ಇದೆಂತದ್ಲೆ?
ಏ, ಅದಲ್ಲಪ್ಪಯ್ಯ,
ಎಲ್ಲಿಂದ ಹಿಡ್ಕೊಂಡು ಬಂದ್ಲೆ?
ಅದು
ಮತ್ತೆ
ಅದು ಅವರು.
ಒಬ್ಬ ಅವನ ಹೆಸರು ಕ್ಯಾಂಕನಲ್ಲ,
ಅವರು ಹ?
ಮಾಂಕು ಮಾರಾಯ.
ಮಾಂಕಣ್ಣ, ಮಾಂಕು ಮಾಂಕು ಅಂತ,
ಕ್ಯಾಂಕಣ್ಣ.
ಮಾಂಕ ಮಾಂಕು ಮಾಂಕು.
ಮಾಂಕು ಮಾಂಕು ಮಾಂಕು, ಅವನ ಹೆಸರು ಮಾಂಕು ಐತಿ.
ಹೌದಾ?
ಹೌದೌದು, ಅವ ತುಳುನಾಡಿನವ.
ಹ.
ಅವ ಇಲ್ಲಿ ನಿಮ್ಮ ತವ ಸ್ವಲ್ಪ ಮಾತಾಡಕತ್ತೈತಿ.
ಮಾತಾಡುದ?
ಮಂಕು, ಇದು ಯಾರು ಗೊತ್ತಾತೇನೆ?
ಯಾರು?
ನನ್ನಪ್ಪ ಎರಡನೇ ತನಿಯಪ್ಪ.
ಹಾ, ಎರಡನೇ ತನಿಯಪ್ಪ.
ಹಾ.
ಹೌದಾ?
ಹ್ಮ್.
ಎಂತದು ಮಾರ, ಇವರದ್ದು ಎರಡನೇ ಪುಲಕೇಶಿ ಇದ್ದಾಗೆ ಎರಡನೇ ತನಿಯಪ್ಪ.
ನಮ್ಮೂರ್ನಾಗೆಲ್ಲ ಹಾಗೆ.
ಹೌದಾ?
ನನ್ನ ಅಪ್ಪ ಒಂದನೇ ತನಿಯಪ್ಪ, ನಾ ಎರಡನೇ ತನಿಯಪ್ಪ.
ಇವ ಒಂದನೇ ಎಲ್ಲಪ್ಪ.
ಎಲ್ಲಪ್ಪ. ಹಾ.
ಮಕ್ಕಳಾದ್ರೆ ಎರಡನೇ ಎಲ್ಲಪ್ಪ.
ಎಲ್ಲಪ್ಪ 3 4 ನಮ್ಗೆ ಹಾಗೆ.
ಹೌದಾ? ಎಷ್ಟರವರೆಗೆ ಹೋಗ್ತದೆ ನಿಮಗೆ ನಿಮ್ಮ
ಅದು ದೇವರು ಕೊಡುದು, ನಾವು ನಿಲ್ಲಿಸ್ಲಿಕ್ಕಿಲ್ಲ ಅದು.
ನಮಗೆ ಎಷ್ಟು ಬೇಕಷ್ಟು. ಹಾ.
ಹೌದು. ಇದು ಅಂದಾಗ ಇವಳು ಇಬ್ರು ಸೇರಿ ಪಿರುತಿ ಮಾಡಕತ್ತಾರ.
ಹ. ಹ. ಇರುತ್ತಿ.
ಹೌದು, ಹಾಗಾಗಿ ಅವರಿಗೊಂದು ಮದುವೆ ಲಗ್ನ ಆಗಬೇಕು, ಲಗ್ನ ಆಗಬೇಕು ಅಂತೇಳಿ ಇಲ್ಲಿ ಕರ್ಕೊಂಡು ಬಂದೀವಿ ನಾವು.
ಹ.
ಅಪ್ಪಯ್ಯ, ಅವನ್ನ ನೋಡ್ತಾ ನೋಡ್ತಾ ಶಾನ ಪ್ರೀತಿ ಆಗೈತಿ,
ಹ. ಹ. ಎಂತದು?
ಸಾರಣೆ ಆಗಿದೆ ಅಂತ.
ಎಲ್ಲಿ?
ಸಾರಣೆ ಆಗಿ ಆಯ್ತು.
ಅವನನ್ನು ನೋಡ್ತಾ ನೋಡ್ತಾ ಸಾಣೆ ಆಗೈತಿ
ಶಾನ ಪ್ರೀತಿ ಆಗೈತಿ,
ಸಾಣೆ
ಸಾರಣೆ.
ಸಾಣೆ ಎಂತದ್ರೆ ಸರಿಯಲ್ಲ.
ಶಾನ ಪ್ರೀತಿ
ಪ್ರೀತಿ.
ಆ
ಆಗೈತಿ.
ನಾನು ನಿಮ್ಮ ಮಗಳನ್ನು ಮದುವೆ ಆಗುದಂತ ನಿಘಂಟು ಮಾಡಿದ್ದೇನೆ.
ತುಂಬಾ ಪ್ರೀತಿ ಆಯ್ತು. ಯಾರು?
ನಿಮ್ಮ ಮಗಳನ್ನೊಂದು ನನಗೆ ಕೊಟ್ಟು.
ಇದೊಂದು ಆಗ್ಲಿಕ್ಕಿಲ್ಲ.
ಮಾಮಣ್ಣ, ಮಾಮಣ್ಣ ಎಲ್ಲಿದ್ದಾರೆ? ಮಾಮಣ್ಣ, ನೀವಲ್ಲದೆ ಬೇರೆ ಗತಿ ಇಲ್ಲ.
ಬೇಡ ಮಾರಾಯ, ತಮ್ಮಯ್ಯ ತಮ್ಮಯ್ಯ, ಸೊಂಟ ಸೊಂಟ ಮುರಿಯುದು ಬೇಡ.
ಮಾಮಣ್ಣ, ನೀವಲ್ಲದೆ ಬೇರೆ ಗತಿ ಇಲ್ಲ. ಆಗುದಿಲ್ಲ ಅಂತ ಮಾತ್ರ ಒಂದು ಬಗೆ ಹೇಳ್ತೇನೆ.
ಎದುರಿಸು ಮಗ, ಎದುರಿಸು ಮಗ.
ಇಲ್ಲ, ನೀವು ಹೇಳುದು ಬೇಡ, ಅಲ್ಲೇ ಕುಂಡ್ರಿ. ಅವ ಮತ್ತೆ ಹೇಳ್ದಾಗ್ತಾನ.
ಆಗುದಿ ಅಂತ ಒಂದು ಬಗೆ,
ಬೇಡ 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 ಬೇಡ
ಮತ್ತೆ ನೀವು ಅಲ್ಲೇ ಕುಂಡ್ರಿ.
ಆಗುದಿಲ್ಲ ಅಂತ ಒಂದು ಬಗೆ. ಮದುವೆ ಆಗ್ತಾನೆ ಅಂತ ಹೇಳಿದ್ರೆ ಬಿಡ್ತೇನೆ, ಇಲ್ಲದಿದ್ರೆ ಬಿಡುದಿಲ್ಲ.
ನಿಲ್ಲು ಮಾರ್ರೆ, ಒಂದು ಮಾತಾಡಿ. ಆಯ್ತು ಮಾರ್ರೆ, ಒಂದು ಸ್ವಲ್ಪ ಮಾತಾಡು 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 ಮಗ.
ಹಾ, ಆಯ್ತು.
ಅಪ್ಪಯ್ಯ, ಯಾಕಪ್ಪಯ್ಯ?
ಯಾಕೆ ಬೇಡ ಅಂತ ಹೇಳಿದ್ದು? ಅದು ಬಹಳ ದೂರ ಆತು ಮಗ ಊರು.
ಏನಾಗಂಗಿಲ್ಲ
ತುಳುನಾಡು ಬಹಳ ದೂರ ಐತಿ. ನಾವು ಇಲ್ಲಿ ತಿನ್ಲಿಕ್ಕೆ ಕೆಲಸಕ್ಕೆಲ್ಲ ಅಲ್ಲೇ ಹೋಗಕತ್ತೀವಿ.
ಹೌದು.
ಮತ್ತೆ ಇನ್ನು ಲಗ್ನ ಆಗಕ್ಕೆ ಏನಾಯ್ತು ಅಲ್ಲಿ?
ಅಲ್ಲ, ನನಗೊಮ್ಮೆ ಹೋಗಿ ಬರ್ಬೇಕಾದ್ರೆ 3 ದಿವಸ ಬೇಕು.
ಹಾ ಹಾ,
ಇಲ್ಲ, ನೀವು ಬಂದು ಅಲ್ಲೇ ಇರಿ ಮೇಲೆ, ಇಲ್ಲಿದ್ದು ಮಾರುವ.
ಯಾರು? ಬೇಡ ಬೇಡ ಬೇಡ, ಹಂಗೆಲ್ಲ ಆಗಂಗಿಲ್ಲ.
ಅವ ಹೋದಲ್ಲೆಲ್ಲ ಮಾರುದ್ರಲ್ಲೇ ಇದ್ದ ನಾವು.
ನಮ್ಮ ಊರ್ದೇ ನಾವು.
ಹೌದಾ?
ಹ?
ಅಪ್ಪಯ್ಯ, ಮದುವೆ ಮಾಡ್ಸಪ್ಪಯ್ಯ.
ಬೇಡ ಬೇಡ ಬೇಡ, ಅದಾಗ್ಲಿಕ್ಕಿಲ್ಲ.
ಅಪ್ಪಯ್ಯ, ಒಳ್ಳೆ ದುಡ್ಡೈತಿ ಹುಡುಗನ ಹತ್ರ, ಬಹಳ ದುಡ್ಡೈತಿ.
ಹಾ
ದುಡ್ಡ
ಹಾ, ಬಡ್ಡಿ ಬಡ್ಡಿ, ಹಾ,
ಹಾ, ಅವ ಬಡ್ಡಿ ಮಗ ಅಪ್ಪಯ್ಯ.
ಬಡ್ಡಿ ಮಾತ್ರ.
ಹಾ, ಬಡ್ಡಿ ಮಗ.
ಬಡ್ಡಿ ಬಿಡಕತ್ತನವ. ನಮಗೂ ದುಡ್ಡು ಬೇಕಲ್ಲ.
ಎಷ್ಟು ಕೊಡ್ತಿ? ಎಷ್ಟು ಕೊಡ್ತಿ ಬಡ್ಡಿ?
ಯಾವುದು ಎಷ್ಟು ಬೇಕಾದ್ರೆ ಕೊಡ್ತೇನೆ, ಬಡ್ಡಿ ಭಾರಿ ಕಮ್ಮಿ.
ಎಷ್ಟು ಬಡ್ಡಿ? ಹೌದಾ?
1 ಲಕ್ಷಕ್ಕೆ 50,000.
ತಿಂಗಳಿಗೆ?
ಅಲ್ಲ, ವರ್ಷಕ್ಕೆ.
ಮತ್ತೆ
ನನ್ನ ಕುಟುಂಬದವರು ತಗೊಳ್ಳುವವರು.
ತಿಂಗಳಿಗೆ 50,000, 1 ಲಕ್ಷಕ್ಕೆ ಬಡ್ಡಿ.
ಹೌದು ಹೌದು, ಬದುಕ್ತೇನೆ.
ನೀ ಇನ್ನೂ ಬದುಕಿದ್ಯಲ್ಲ ಮಗ, ಹೇಗೆ?
ಹಾ, ಅವ ಬದುಕಿದ್ದಾನೆ, ತಕೊಂಡವರೆಲ್ಲ ಸತ್ತೋಗಿದ್ದಾರೆ ಅಷ್ಟೇ.
ಅದಕ್ಕಿಂತ ಹೆಚ್ಚ ತಗೊಂಡಾಗ ಬದುಕಿದ್ದೇನೆ.
ಹಂಗಲ್ಲ, ನಿನ್ನನ್ನು ಯಾರು ಕೊಲ್ಲಿಲ್ಲ ಅಲ್ಲ ಅಂತ.
ಕೊಳ್ಳುದಿಲ್ಲ ಅಷ್ಟು ಸುಲಭದಲ್ಲಿ.
ಅಪ್ಪಯ್ಯ, ಮದುವೆ ಮಾಡ್ಸಪ್ಪಯ್ಯ.
1 ರೂಪಾಯಿ ಕೊಡುವವರು.
ಮಾಡಿಸಿ ಬಿಡು ಅಪ್ಪಯ್ಯ, ಇರ್ಲಿ.
ಮಾಡುವ ಮಾಡುವ ಮಗ.
ಇವಳು ಇನ್ನು ಯಾರು ಕೊಡುದು ಸಾಯದ್ ಮತ್ತೆ ನಾವು ಒಂದು ಕೊಟ್ಟು ಬಿಡು ಅತ್ಲಾಗ ಹೊಯ್ಲಿ.
ಏ ಹಾಗೆ ಪ್ರೀತಿ ಮಾಡಿ ಹಾಗೆ ಆಯ್ತಲ್ಲ, ಮದುವೆ ಮಾಡಿಸುವ.
ಮಾಮ ಮಾಮ. ಅಣ್ಣ.
ಸರಿ.
ಆದ್ರೆ ಒಂದು ಕಷ್ಟ ಆಯ್ತಲ್ಲ ಮಗ.
ಏನಪ್ಪಯ್ಯ?
ಈಗ ಇವ ಜನ ಹೆಂಗೆ ಅಂತ ನೋಡ್ಬೇಕಲ್ಲ,
ಹೌದಾ?
ಹಾ ಹಾ ಹಾ, ಅದು
ಅದಕ್ಕೆ ಹೌದಾ?
ಪರೀಕ್ಷೆ ಮಾಡ್ಬೇಕು.
ಎಂತ ನೆತ್ತೆರ್ ಪರಿಚಯ ಮನ್ಪುವಾರ ಮಾರೆ?
ಏ ಹಂಗಲ್ಲ.
ನೀ 3 ದಿವಸ ನಮ್ಮ ಮನೆಯಾಗ ನಿಲ್ಬೇಕು.
ತೆರು
ಒಬ್ಬ ಬಳ್ಳಿ ಮದುವೆ ಆಗಿಲ್ಲ ವೆಂಕ್ ಒಂಜಿ ಗಲಿಗೆ ಉಂಟು ಸೊಂಟ ಬುಲೆ ಮಾರೆ ಮೂಜಿ ದಿನ ಉಂಟು ಹುಡುಗೆ.
ಏ ಹಂಗೆ ಇಲ್ಲಿ ನಿಲ್ಲಕತ್ತದ ಹೇಳಿದಲ್ಲ ಅವರು, ಅವರು ಮನೆಯಾಗೆ ಇರ್ಬೇಕು ಅಂತ ಹೇಳಿ.
ಮತ್ತೆ ಓ ಇಲ್ಲಿ ದಂಗ ಬೇಕು ಅಂತ ಹೇಳುದಾ?
ಹಾ ತಂಗಬೇಕು.
ನಮ್ಮ ಮನೆಯಾಗ 3 ದಿವಸ ನಿಲ್ಬೇಕು.
ಅಬ್ಬ, ಇದೆಂತದ್ದು ಮೀಸೆತ್ತಿಯ ಬಲ
ಪರೀಕ್ಷೆ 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 ಇದ್ರಾಗ ಪರೀಕ್ಷೆ ಮಾಡ್ತೇನೆ ನಾನು.
ಆಯ್ತು ಆಯ್ತು ಆಯ್ತು.
3 ದಿವಸದಾಗ ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ 3 ತುಂಡು ಮಾಡಿ 3 ಜಾಗದಾಗ ಹೋಗಿದ್ದೀನಿ.
ಆಯ್ತು, ನೀವು ತುಂಡು ಮಾಡದಿದ್ರು ತೊಂದರೆ ಇಲ್ಲ, ನಾನು ನಿಲ್ತೇನೆ.
ವ್ಯವಸ್ಥೆ
ನಿನ್ನ
ಮಗ
ಮಾಡ್ಬೇಕಪ್ಪಯ್ಯ.
ಕೋಣೆಯಲ್ಲಿ ಇವರೇ
ಪಕ್ಕದ ಕೋಣೆ ಕೊಡು ಮಗ ನಿಂಗ.
ನನ್ ಪಕ್ಕದ ಕೋಣೆ ನಾನು ವ್ಯವಸ್ಥೆ ಮಾಡ್ತೇನೆ.
ಇವರ ಪಕ್ಕದ ಕೋಣೆ.
ಕಾತುಕೊಲ್ದೆ ಬೋಜಿ ರಾತ್ರಿ ಪೊನ್ನಗಾದೆ ಆನೆ ಪ್ರೀತಿಗಾದೆ ಎಂಕ್ಲೆ ಮದ್ಮೆಗಾದೆ ಲೆತ್ತಿ ಲೆಕ್ಕ ಒಂದುಂಡು ಮಾತು ಓ ಮಾಕು ಮಾಕು ಲೆತ್ತಿ ಲೆಕ್ಕ ಒಂದುಂಡು ಬತ್ತಿ ಲೆಕ್ಕ ಒಂದು
ಆ, ಆ, ಓ, ಓ. ಆ,
ಲೆತ್ತಿ ಲೆಕ್ಕ ಒಂದುಂಡು ಮಾಕು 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 ಬತ್ತಿ ಲೆಕ್ಕ ಬತ್ತಿ ಲೆಕ್ಕ ನೀನೇ ನೀ ನನಗೆಲ್ಲ ನೀ ಮಾತು ನೀ ಮನಸ್ಸೆಲ್ಲ ನೀ ಲೆತ್ತಿ ಲೆಕ್ಕ ಒಂದುಂಡು ಬತ್ತಿ ಲೆಕ್ಕ ಒಂದುಂಡು ಬತ್ತಿ ನೀನೆ ಬತ್ತಲಾಲು ಮಕ್ಕಳಾಲು ಕಾತುಕೊಳ್ಳೆ ಮೂಜಿರಾತ್ರಿ ಪೊನ್ನಗ
ಹೌದಾ? ಜನ್ಮ ಮಾರಿ ಇನ್ನೊಂಜಿ ಜನ್ಮ ಒಂಜಿ ಈರರ ಮನ್ಪನೆಲ್ಲ ಲೆತ್ತ ಕಾಪನೆಂಚಿ ನಾವು ಬತ್ತೆ ಲೆಕ್ಕ ಇದ್ದಿಲ್ಲ ಒಂದೊಂದು ಎನ್ನೊಂಜಿ ಜನ್ಮ ನಾಯಿಡ್ದು ಕಡೆ ಅದ್ ಬೋಡತಿ ಇತ್ತಿನ ಕುಟ್ಟೆ ಜನ್ಮ ಮಾರಿ.
ಲೆತ್ತಿ ಲೆಕ್ಕ ಬತ್ತಿ ಲೆಕ್ಕ.
ಆ ನಮ್ಮನೆ ಕೋಟಿಗಟ್ಲೆ ಕಾಸು ಗೊಬ್ಬೊಂದುತ್ತನೆ ಒಂಜಿ ಒಯ್ಕಲ ಬಡ್ಚನ್ನ ಆ 15 ದಿನ ಕೊರ ಮೀಪಿನ ತಡೆಯಲ್ಲಿ ಎದುರು ಕಾಣೆ
ಮುಕ್ಕುಲ ಒಟ್ಟು ಬತ್ತ ಮಾರಾಯ ಊರು ಬುಡ್ದು ಬತ್ತದ
ಅಂದಿ ಕುರ್ತೆಲ್ ಮಾರೆ ಇಂಕ ಸತ್ಯ ಅಲ್ಪ ಆಂಡ ಬೇರೆ ತೆರಿನಕಲ ಐಕೆ ಪಂಡನೆ ದಾಯ್ತನ ಏರೆ ಗೊತ್ತು ತುಕ ಇನಿ ಆನಂಜಿ ನಿಘಂಟು ಮಲ್ತದೆ.
ನಾನೇ ಹೋಯ್ ನಾನೇ
ಪ್ರೀತಿ ಮಲ್ಪುನಗ ಮಂಡೆ ಚಾಪನತ್ತು ಪ್ರೀತಿ ಮಲ್ತನ ಪೊಣ್ಣು ಕೈ ಕೊಂಡಲ ಆತ ಒಂಜಿ ತರೆ ಚಾಪುಜಿ.
ಅದ
ನಂಗೆ ಪ್ರೀತಿ ಮಲ್ತನತ ಅನುಭವ ಆತ್ನೇಪ ಗೊತ್ತುಂಡೆ. ನಮ್ಮ ಪ್ರೀತಿ ಮಲ್ತನ ಪೊಣ್ಣು ನಮ್ಮ ಒಟ್ಟು ಗೊತ್ತದೆ ನಂಗೆ ಪಾತೆರೆ ತಿಕ್ಕಂದೆ ಪುಣಂಚಿನ ಒಂಜಿ ಸಂದರ್ಭ ಉಂಡತೆ.
ಅಂದೆಚ್ಚ ಹೋಟೆಲ್
ಓಳುಂದೇ ಬರಿತ ಕೋನೆಡಿರ್ಲಲ್ಲಿ ಗೋಡೆ ಗೋಡೆ ಒಕ್ಕುದೆ ನಾನು ಆಯ್ತಡೆ ಎತ್ತನಾಗ ಆವು ವರ್ಷ ಮುಜಿ ಬಕ ದಾಲತಿ ಗೋಡೆ ದೇವಪುಣೆ ಬಾಕಿಲ್ದ ಹತ್ತು ದುಲಾಯಿ ಹೋಗುನೆ ಆಯ್ಲ ಕಾಣ್.
ಗೋಡೆ ಒಕ್ಕು ಮಾರಾಯ ಆತ.
ಅಯ್ಯೋ
ಓ ಅಪ್ಪಯ್ಯ,
ಅಯ್ಯೋ
ಏನಾಕೈತಿ ಇಲ್ಲಿ?
ಅವನನ್ನು ಕೊಲ್ಲುವುದಲ್ಲ ಮಗ, ನಿನ್ನನ್ನು ಕೊಲ್ತೀನಿ.
ಯಾಕೆ ಅವನಿಗೆ ಯಾಕೆ ಕೊಡಕತ್ತೀರಿ ನೀವು? ನನ್ನನ್ನು ಯಾಕೆ ಕೊಡಕತ್ತೀರಿ? ಅವನಿಗೆ ಯಾಕೆ ಕೊಡಕತ್ತೀರಿ?
ಹಣ ಮರಗಟ್ಟವನೇ ಯಾರು?
ಆ ಪಾಪದ ಪ್ರಾಣಿ ಅವ, ಅವ ಪಾಪದ ಪಶು, ಅವನ್ ಯಾಕೆ
ಪ್ರಾಣಿ
ಅಯ್ಯೋ ದೇವ್ರೆ, ಹೋದ್ಯಾರೆ ಹೋದ್ಯಾರೆ.
ಕೊಡಕತ್ತೀರಿ?
ಮಗ.
ಯಾನು ಊರ್ಜಾನ ಮನೆ ಮಂಚ ಉಂಟು ಮನ್ಪುನ ಕೇಂದೆ ಗಟ್ಟದ್ಲ ಮಂಚ ಉಂಟು, ಆ ಜನ ಮಂಚದ ಬೆತ್ತ ಬತ್ತ ಬೈದಿನ ಮಾರೆ ಹೋದೆ.
ಕೋಟಿಗಟ್ಲೆ. ಏ ಹಂಗಲ್ಲ ಮರೆ, ದನ ಕೊಡಿ ಬತ್ತ ಅದನ್ನ ತಗೊಂಬಂದು ನಿನಗೆ ನಾಯಿ ಬಡಿ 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 ಬಡಿತಾ ಇದ್ರೆ
ಅದು ಅದು ಅಪ್ಪ ಅದು ಕಡ್ಸಲ ಇಟ್ಕೊಂಡು ಬಂದಿದೆ ಮಾರ್ರೆ.
ಅದು ಕತ್ತಿ ಕತ್ತಿ.
ಕಡ್ಸಲಲ್ಲದು ಕತ್ತಿ, ನಂಬದಿ ಕತ್ತಿ, ನಿಮ್ ಕಡೆ ಕತ್ತಲ ಕಸ.
ಕತ್ತಿಯ ನಾನು ಎಲ್ಲಿಯಾದ್ರೂ ರಾಮಕೃಷ್ಣನನ್ನ ಕೊಟ್ಟೆಗೆ ನೂರಿದಂತ ಕರ್ತಲೆ ಮಾಡುವಲ್ಲಿ ಇಟ್ಕೊಂಡು ಬಂದಿದ್ದೆ ಮಾರೆ ಹೋದ್ಯಾರೆ.
ನೀನು ಅಪ್ಪನ ಮನೆ ಅಂತ
ಏ ಅಪ್ಪಯ್ಯ, ಯಾಕೆ ಅವನಿಗೆ ಯಾಕೆ ಓಡಾಕತ್ರಿ?
ಏನಾಯ್ತಪ್ಪಯ್ಯ?
ಹೊಡೆದ ಮಗ.
ಹ, ಏನಾಯ್ತು ಅಪ್ಪಯ್ಯ?
ಎಂತಂತ ಹೇಳುದು ಮಗ, ಮಲಗಿದ್ನ ಮಧ್ಯರಾತ್ರಿಯಾಗ ಮೂಟೆ ಬಿದ್ದಂಗಾಯ್ತು.
ಹ ಹ,
ಎದ್ದು ನೋಡ್ತೇನೆ, ಇವ ನನ್ನ ಮೈ ಮೇಲೆ ಇದ್ದಾನೆ. ನಿನ್ನ ಕೋಣೆಯಲ್ಲಿ ನಿನ್ನ ಕೋಣೆ ಕೊಟ್ಟಿದ್ದು,
ಏ ಮುಂಕೋ,
ಎಂತ ಮಾರೆ
ಕೋಣೆ ಕೊಟ್ಟಿದ್ದಲ್ಲ ನಿನಗೆ ಗೊತ್ತು.
ಬೇಡ ಬೇಡಪ್ಪಯ್ಯ, ಸರಿ ಮಾಡುವ ಅಪ್ಪಯ್ಯ.
ತಪ್ಪಿತು ಮಾರೆ.
ಎಂತ ಏನ್ ಮಾಡಿದೆ ಮರ ನೀನು?
ಎಲ್ಲಪ್ಪ, ನನಗೆ ಅವಳನ್ನು ನಿನ್ನ ಮೆಗದಿಯನ್ನು ನೋಡದೆ ತಡಿಲಿಲ್ಲ ಮಾರೆ.
ಹ, ಸರಿ.
ರಡ್ಡು ದಿನ ಎಂತೂ ತಡೆ ತೊಂಡೆಂಬಿಯ, ಮೂಜನೇ ದಿನ ಅಲ್ವಾ ಮೆಲ್ಲ ಬರಿತ ಕೊಂಡಿಡು ಮೆಗಿದಿಲ್ಲಂತ ಯಾನು ಪೋಯಿನ ಮಾರೆ.
ಹ್ಮ್ ಹ್ಮ್ ಹ್ಮ್
ಪೋನಾಗ ಈ ಪರಬೆ ಸಣ್ಣ ನೀರಿನ ಬತ್ತದ ಆ ಕೊಂಡಿಡು ಜೈದಿನಿಯಾ ಹೌದುಂತ
ಹಾಗಾಯ್ತು. ನಿನಗೆ ಅಲ್ಲಿ ಹೋಗೋ ಬದಲು ನನ್ನ ಕೋಣೆಗಾದ್ರೂ ಬರ್ಬೋದಿತ್ತಲ್ಲ.
ಬರ್ಲಾ ಅದಕ್ಕೆ
ನಾನಾದ್ರೂ ಬೊಬ್ಬೆ ಆಗ್ತಿರ್ಲಿಲ್ಲ.
ಎಂತ ಮರ್ಲ ನನಗೆ ಕರಡಿಯ ಕೋಣೆಗೆ ಬರ್ಲಿಕ್ಕೆ?
ಹಾಗಲ್ವಾ? ನನಗೆ ಗೊತ್ತಾಗುದಿಲ್ಲ ನೀನಂತೇಳಿ.
ಹಾ
ಅಪ್ಪ ನಿನಗೆ ಗೊತ್ತಾಗ್ಲಿಲ್ಲ ಪಾಪ, ಯಾರೋ ಬಿದ್ರು ಅಂತ ಹೇಳ್ಕೊಂಡು ಹೊಡೆಯಕತ್ತಾರೆ.
ಎಂಚಿನಲ್ಲ ಮಲ್ತದೊಂಜಿಂದೆಲ್ಲ ಸುಧಾರ್ಸ
ಎದ್ದೇಳು ಮಗ, ಅವನ ಹೆಣ ಹಾಕ್ತೀನಿ, ಹೆಣ ಹೆಣ ಹೆಣ.
ಮಾಮ ಅವನಿಗೆ ಅಲ್ಲ, ಹಂಗಲ್ಲ, ಅವನಿಗೆ ಒಂದು ಸಮಸ್ಯೆ ಐತಿ,
ಹೊಂಡ ಬಿದ್ದು ಹೊಂಡ ಬಿದ್ದು.
ಕಾಯಿಲೆ ಐತೆ ಅಪ್ಪಯ್ಯ.
ಕಾಯಿಲೆ ಐತಿ ಅವನಿಗೆ.
ಕಾಯಿಲೆ ಇದ್ರೆ ನನ್ನ ಕೋಣೆಯಾಗ ಏನ್ ಮಾಡ್ತಾನೆ?
ಇವರೇ ನನ್ನ ಸಮಸ್ಯೆ ನಾನು ಹೇಳ್ತೇನೆ ಇವರೇ, ಯಾನ್ ನನಗೆ ಉಂಟಲ್ಲ, ನನ್ನ ಅಪ್ಪ ಗಾಡಿ ಅಡಿಗೆ ಬುರಿದು ತೀರಿ ಹೋದದ್ದು
ಅವನಿಗೆ ಕೋಣೆ ಇಲ್ವಾ? ಎಂತದ್ದು? ಹಾ ಹಾ, ಮಣ್ಣು ತಿಂದು, ಮಣ್ಣು
ದುರ್ಮರಣ,
ದುರ್ಮರಣ.
ತಿಂದದ್ದು.
ಆಮೇಲೆ ನನಗೆ ಎಲ್ಲ ಮಾಡಿದೆ, ಮಾಡಿದ್ರೆ ಅದು ಅಮ್ಮರಿಗೆ ಗೊತ್ತಾಗ್ಲಿಲ್ಲ ತಾವು ಮಾಡಿದ್ದು ರಡ್ಡು ವರ್ಷ ಖರೀದಿ ಮಾಡಿದ್ದಲ್ಲ ಇವರೇ ಮಾಮು.
ಅದಕ್ಕೆ ಪಿಂಡ ಪ್ರದಾನ ತಿಲವಾಮೆಲ್ಲ ಮಾಡ್ತಾರೆ ಮಾಡಿದ್ದಿ.
ನನಗೆ ಅದು ಒಂದು ಮಧ್ಯರಾತ್ರಿಯಲ್ಲಿ ದಿನಕ್ಕೆ ಎಚ್ಚರಿಕೆ ಆಗುದು.
ಹಾ,
ಎಚ್ಚರಿಕೆ ಆಗಿ ನಾನು ನಿದ್ರೆಯಲ್ಲಿ ಹೋಗುದು ಅಂತ, ನಿದ್ರೆಯಲ್ಲಿ ಹೋಗುದು ಎಲ್ಲಿಗೆ ಅಂತೆಲ್ಲ ಹೋಗುದು.
ಹೋಗುದ ಎಲ್ಲಿಗೆ? ನಿನ್ನ ಅಪ್ಪನ ಮನೆಗೆ ಹೋಗುದು?
ಅವನಿಗೆ ನಿದ್ರೆಯಲ್ಲಿ ಹೋಗುವ ಕಾಯಿಲೆ
ಬೇರೆ ಯಾನು ಒಡೆ ಮುಟ್ಟಂತ ಹೇಳಿದ್ರೆ ಮೂಜಿ ಸರ್ತಿ ನನ್ನನ್ನು ಕಾಂಜಂಗಾಡಿಂದ ಕರ್ಕೊಂಡು ಬಂದಿದ್ದಾರೆ.
ಹಾ, ಹೌದಾ?
ರಡ್ಡು ಸರ್ತಿ ತಿರುಪತಿಯಲ್ಲಿ ಸಿಕ್ಕಿದ್ದು.
ಹಾ
ನನ್ನ ಇನ್ನು ಬರುವವರ ಶುಕ್ರವಾರ ತೆಲಂಗಾಣದಲ್ಲಿ ಸಿಗ್ಲಿಕ್ಕುಂಟು. ಹಾಗೆ ಇವರೇ ನಾನು ನಿದ್ರೆಯಲ್ಲಿ ಹೋಗುವ ಕಾಯಿಲೆ ತಪ್ಪಿ ನಿಮ್ಮ ಕೋಣೆಗೆ ಬಂದದ್ದು.
ಹಾ,
ಇನ್ನು ಹಾಗೆ
ಅದು
ಅಲ್ಲ ಮಾರಾಯ, ನೀನ್ ಇದ್ರಲ್ಲಿ ಹೋಗೋನು ನನ್ನ ಮಗಳಿಗೆ ಕಟ್ಟಿದ್ರೆ ನೀ ಎದ್ದುಕೊಂಡು ಹೋದ್ರೆ ನನ್ನ ಮಗಳಿಗೆ ಯಾರಿದ್ದಾರೆ?
ಇಲ್ಲ ಇಲ್ಲ
ಇಲ್ಲ, ನೀವು ಬನ್ನಿ ನಮ್ಮ ಮನೆಗೆ,
ಅಲ್ಲ, ಇಲ್ಲ ಅಪಾಯ ಅದು
ಏ,
ಬಾಕಿಲಲ್ಲಿ ನೀವು ನಿಂತ್ರೆ ಆಯ್ತು, ಹೋಗುವ.
ನನಗೆ ಹುಚ್ಚ.
ಅಪಾಯ. ಈ ನಿದ್ದೆಯಲ್ಲಿ ಹೋಗುವ ಕಾಯಿಲೆ ಮದುವೆ ಆದ್ಮೇಲೆ ಸರಿ ಆಗ್ತದೆ ಅಪ್ಪಯ್ಯ.
ಹ, ಆಗ್ತದ?
ಹೌದು, ಮತ್ತೆ ಅವ ಹೆಂಡತಿ ಪಕ್ಕ ಇರ್ತಾನಲ್ಲ, ಎಲ್ಲಿ ಹೊರಗಡೆ ಹೋಗುದಿಲ್ಲ.
ಎಲ್ಲಾದ್ರೂ ಸರಿಯಾಗದಿದ್ರೆ ನಿನ್ನ ತಲೆ ಕಡಿತೀನಿ.
ನಾನಿದ್ದೆ ಮದುವೆ ಮಾಡಿಸಿಬಿಡು ಅವನಿಗೆ.
ಮದುವೆ ಮಾಡಿಸುದ
ಮತ್ತೆ ಯಾವಾಗ
ಹಾ,
ಮಾಡುವ.
ಎಲ್ಲಿ?
ಎಲ್ಲಿ? ನಮ್ಮೂರಿನಲ್ಲೇ ಎಲ್ಲಿ?
ಆಯ್ತು, ನಮ್ಮೂರಲ್ಲಿ
ನಿಮ್ಮೂರಲ್ಲಿ
ಆಯ್ತು.
ಮದುವೆಗಿಂತ 25 ಲಕ್ಷ ತೆತ್ತೀತೆ.
ಹೌದಾ?
ಹೌದು, 407 ಗಾಡಿಯಲ್ಲಿ ಎಲ್ಲ ದಿಂಜ
ಹೋಗುದಂತದಲ್ಲಿ
ಹಾ, ಅದು ಬೇಡ.
ಒಂದು, ನೀವು 407ರಲ್ಲಿ ಹೋಗಿ, ಮತ್ತೆ ಇವರು ಇಬ್ಬರು 108ರಲ್ಲಿ ಬರ್ಲಿ.
100.
ಹಣ ಕೊಂಡು ಹೋಗುದಾ?
ಅಲ್ಲ, 108 ಗಾಡಿಯಲ್ಲಿ ಊರ್ದಕ್ಲನ್ನೆಲ್ಲ ಲೆತ್ತೊಂದು
ನೀ ಹೀಗೆ ಮಾತಾಡ್ತಾ ಇದ್ರೆ ಒಂದ್ ದಿವಸ 108ರಲ್ಲಿ ತಗೊಂಡು ಹೋಗ್ತಾರ ಮಾತ್ರ.
ಹೋಗುವ ಹೋಗುವ.
ಧರ್ಮನಿಲ್ಲ ಸಿರಿ ಸತ್ಯ ಪಲ್ದಿನಿ ರಮನಾಲಡಿ ಸತ್ಯೋ ಸತ್ಯಪುರುಷುಲ ಮಗನ ಪಲ್ಲವಿ ಮಗೆ ಪ್ರವೀಣನ ಸುತೆಕುಲ ಸತ್ಯವರ್ಮೇ.
ಸ್ವಾಮಿ ಬೆಮ್ಮೆರೆ ಹಿರೇ ರಕ್ಷಣೆ ಮಲ್ಪುಲೆ. ಈ ಸತ್ಯಪುರಟ್ ಸತ್ಯವರ್ಮೆ ಪನ್ಪಿ ಪುದರಡು ಪೊರ್ಲುಡೆ ಆಳ್ವಿಕೆ ಮಲ್ತೊಂದು ಬರೊಂದುಲ್ಲೆ. ನಮ್ಮ ಆಳ್ವಿಕೆ ಹತ್ರ ಜನಮಂದಿರಗೆ ಬಾರಿ ಸಂತೋಷ ಉಂಟು ಪನ್ಪುಡೆಕ್ ನಾಲ್ವೂರು ವರ್ಮೆಲ ನಮ್ಮ ಪುಗರ್ಮದ ಪಾತ್ರನೇ ಸಾಕ್ಷಿ. ಅಂಚೆನೆ ಮಗಲು ಪಲ್ಲವಿ, ಮಗೆ ಪ್ರವೀಣೆ, ಪೊರ್ಲ ಕಟ್ಟದ ಸಂಸಾರ ಅಂಚ ಪಡೆದು ಎಲ್ಲಪ್ಪೇ ಬರ್ತದ ಪಟ್ಟಣಂಚಿನ ವರ್ತಮಾನ ತಿರುಗಕ ಬಾರಿ ಆಶ್ಚರ್ಯ ಅಂಡಿ. ಬತ್ತನ ಮಗ ಬತ್ತಿನ ಎಡ್ಡಾಂಡಿ ಅಂಚ ಪಡೆದು ಆ ಗಾಯಕ ಆ ಉದೇರಿ ಅಪ್ಪಡ ಸಂಗತಿ ಅಂದು ಆತ.
ನೀರ್ ನೆನ್ಪರ. ಅಂದ್ ಅಂದ್.
ಆವಡ ಮಗ, ನಿನ್ನ ಮದಿಮೆತ್ತ ಯಾನು ಮಲ್ ನಿನ್ನೊಟ್ಟುಗಡೆ ಅಖಿಲ ಸೀಮೆದ
ನಾಗೇಶ್ವರ.
ನಾಗೇಶ್ವರ ಮಗ ಸರಿ. ಅಂಡ ಎನ್ನ ಮಗಲೇನೆ ಮದಿಮೆ ಪನ್ಪುನಂಚಿನ ಭಾಷೆದ ಪಾತ್ರನೊಂಜಿ ಎಂದ ಪಂಡದು ಬೋಡಿ ನಿಘಂಟತ್ತ.
ಇರ ಮಗಳೇ ಯಾರು ಮದುವೆ.
ಸರಿ, ಬಲೆ ಬಲೆ.
ಎನ್ನಪ್ಪಾಜಿ ಆತ್ಮಹತ್ಯೆ ಮಲ್ಪರ ಕಾರಣ ಏನಂಚನ ಅರಸುಲೆನ ಕರ್ಪಣೆ ಮಾಡಿಯೇ ಮಹಾರಾಣಿನ ಮಾರದತ್ತೆ. ಎನ್ನ ಆತ್ಮೀಯರು ಕೆಲವರು ಪೂರ ಕೇಂಡೇರು ಪ್ರತೀಕಾರ ಮಲ್ಪುಲ ಆಂಡ ಒಂಜಿ ಪೊಂಜವನ ಮಾನದಪ್ಪುನ ಸರಿಯಾದ ಸರಿಯೇ. ಒಂಜಿ ಪೊಂಜವುಗ ಐದು ಮಲ್ಲ ಶಿಕ್ಷೆ ಬೇತ ದಾಲಾಯಿಜಿ. ಎನ್ನಪ್ಪಾಜಿ ಸಯ್ಯರ ಮಹಾರಾಣಿಯ ಕಾರಣ ದಾದನೋ ಬೂಡುಡು ಕಳತಲಾಂಡು ಅರಸನು ಮಾತೆರೆಲ್ಲ ಎತ್ತದು ಕೇಂಡರು ಏರು ಗಂಡಿನಿ ಏರು ಗಂಡಿನಿಂದ. ಅಪ್ಪಗ ಈ ಮಹಾರಾಣಿ ಎನ್ನ ಅಪ್ಪಾಜಿನ ತೋಜ ಐದವರನ ಪುಂಜವನ ಮಾನದೆತ್ತಿನಿ.
ಇತ್ತ ಯಾರೊಂದು ನಿರ್ಧಾರಕ್ಕೆ ಬರ್ತದೆ. ಆ ಸಂದರ್ಭಡೆ ಅರಸುಲರ ಮಗೆ ತೇಜಾಕ್ಷೆ ಐಗಲ ಮಠಟ್ಟು ವಿದ್ಯೆಗಳು ತಂದಿತ್ತೆ. ಆಯನ ಮಂಡೆ ತಿರ್ಗಾದು ನಿನ್ನ ಅಮ್ಮೆ ಆನಂದ ಬಂಡದು ಆಯನ ಯಾರು ಒಪ್ಪಿಸಾದೆ. ಐಗಲ ಮಠದ ವಿದ್ಯೆ ಪೂರ ಕಲ್ತದು ಈಡೆಗೆ ಬರ್ತದೆ ಇತ್ತೆ. ಆಯಗೆ ಆ ಪೊಣ್ಣನು ಕನಕಪುರತ ಧರ್ಮಣೇರ್ನ ಮಗಲು ಆಲನೆ ಯಾರು ಮದ್ವೆ ಮಲ್ತು ಕೊರಿಯೆ ಮದ್ವೆ ಮಲ್ತೆ ನಾಂಡ ಎಲ್ಲದಾನೆ ಅಧಿಕಾರ ನಮ್ಮ ಕೈ ಟೇಪುಂಡು ಲೆಪ್ಪೆಯಾನು ತೇಜಾಕ್ಷ ದಾದ ಮಗ ಒಂದು ಐಗಲ ಮಠದ ವಿದ್ಯೆ ಕಲ್ತದ್ದು ಬರ್ತದೆ ಏತು ದಿನಾಂಡು ಪತ್ತು ಪತ್ರಾಡು ದಿನಾಂಡು ಹೊರಾಂಡಲ ಅಪ್ಪಾಜಿಡ ಪಾತೆರ್ಕ ಬನ್ಪನ ಮನಸ್ಸು ನಿಕ್ಕ ಬತ್ತಿ ಜತ್ತ ಮಗ.
ಮಸ್ತ್ ದಿನ. ಮಸ್ತ್ ಸರ್ತಿ ಬತ್ತಿತ್ತೆ.
ಅಂಡ ಇತ್ತೆ ಅಂಡಲ ಬತ್ತತ್ತ ಮಗ ಏಪಲ ತಿರ್ಗೋದಿಪ್ಪುನಿ ಆಕ್ಷೇಪ ಅತ್ತ ಮಗ. ತಿರ್ಗೋಡೆ ಆಣು ಜೋಕುಲು ತಿರ್ಗೋಡೆ. ಗಂಡು ಕುಳಿತು ಕೆಟ್ಟಿತು, ಹೆಣ್ಣು ತಿರುಗಿ ಕೆಟ್ಟಿತು. ಹೊಣ್ಣು ಜೋಕ್ಲು ಏಪಲ ಹೆಚ್ಚಿಗೆ ತಿರ್ಗಿರಬಲ್ಲಿ, ಆಣು ಜೋಕ್ಲು ಮನಿಪಂದ ಇಲ್ಲಲ್ಲಿ ಕುಲ್ಲಿಯರ್ಲಬಲ್ಲಿ. ಈ ತಿರ್ಗನ ಇಟ್ಟು ಆಕ್ಷೇಪ ಹೆಜ್ಜಿ ಮಗ. ಇನ್ನಿಲ್ಲಿ ಎತ್ತಿನದಾಯ ಗೊತ್ತುಂಡ ಅಮ್ಮೆ ಅದು ಯಾನು ನಿಕ್ಕ ಮಲ್ಪಡಾಯನಂಚಿನ ಸಂಸ್ಕಾರನ ಪೂರ ಮಲ್ಪಂದ ಇತ್ತಿಂಡ ಎನ್ನ ಜೀವನಕ್ಕೆ ಅರ್ಥ ಇಚ್ಚಿ ಯಾನ ತೀರ್ಮಾನಕ್ಕೆ ಬರ್ತೆ ಜೀವನ ಆತೈ ನಿಕ್ಕೊಂಜಿ ಮದ್ಮೆ ಮಲ್ಪಡು ಒಂದು ತೀರ್ಮಾನ ಮಲ್ತದೆ. ಯಾನು ಪೊಣ್ಣಲ್ಲ ತೂತಿದ್ದೆ ಮಗ ಏ ತೇರ್ಲತ್ತು ಕನಕಪುರತ್ತ ಮಂತ್ರಿ ಧರ್ಮಣೆ ಆರ್ನ ಮಗಲ ಗಂಗೆ ಬಂಡದು ಭಾರಿ ಪೂರ್ಣದ ಪೊಣ್ಣು, ಭಾರಿ ಗುಣ ನಡೆತದ ಪೊಣ್ಣು. 10 ದಿನ ತೊಲೈ ಎಡ್ಡೆ ಮುಹೂರ್ತ ತೂದು ಮದ್ಮೇನು ಮಲ್ಪಡು ಮಗ ತಯಾರಾವಡು ತಯಾರಾವಡು.
ಮದಿಮೆಡಿಲ್ಕ ಮನಸ್ಸು ರಿಚ್ಚಿ ಕೇಳಿ ಪಾತೆಗೋ ಮೋಕೆ ಪಲ್ತೆ ಪಲ್ಲವಿನ ತಾಯಗೀತೆರ ಪಾಟೆ ಕೊಟ್ಟೆ ಮದಿಮೆಲಾಪೆ ಪಾದ ಪಾದೆನಾಯ ಬೇದುಕೊಂಡು ತಾಯಗೆ ಮದಿಮೆಡಿಲ್ಕ ಮನಸ್ಸು ರಿಚ್ಚಿ ಕೇಳಿ ಪಾತೆನಾಯ ಅಪ್ಪಾಜಿಗೆ.
ಈತ ಬೇಗ ಎಂಕ್ ಮದುವೆ ಬೋಡೆ.
ನಿಕ್ಕ ಉಂತೇವನು ಅಲ್ಲ ಏರು ಮಂಡದು ಬರ್ತೀನಿ.
ನನ್ನ ಕನ್ನಡ
ಏರು ಮಂಡದು ಬರ್ತೀನಿ ಇಂದು.
ಕನ್ನಡ ಬರ್ತಾರೆ ನೀರುಲ್ಲ.
ಭಗದಾನೆ ಪಾತೇನ ಮಗ.
ಮತ್ತೆ ನಿಜ ಬಾತಿಲ್ಲ ಎಂಬ ಬುಕ್ಕ.
ಉಂಟು ಬರ್ಪುನಿ ಬೋಪುನಿ ಪೂರ ನಿನ್ನ ಗೊತ್ತಿ ಆಪುಂಡೆ ಉಂದಲ್ವಾ ವೈರೇಜ್ ನಾನ.
ಧರ್ಮ ಕರಿಂಚೇನು.
ಉಂತುನತ್ತು ಗುಲ್ಲವಲು ಎಂಜಿನ ಕಾಂಚ ಗುಲ್ಲುದು ಅಂಚ ಮನಸ್ಸು ಗುಲ್ಲುದು ಪುತ್ತ ಗುಲ್ಲುಡು ಹಾ.
ಅಪ್ಪಾಜಿ, ಇಂಕ್ ಮದ್ಮೆಡ್ ಮನಸ್ಸಿಜ್ಜ ಅಪ್ಪಾಜಿ, ಈತ ಬೇಗ ದಾಯಿ ಇಂಕ್ ಮದಿಮೆ.
ಅವು ಪೂರ ಜೋಕುಲು ಪನ್ಪುನ ಅಂಚೆನೆ ಮದ್ಮೆಗೆ ಮನಸ್ಸಿಜ್ಜಿ ಮನಸ್ಸಿಜ್ಜಿ ಮದ್ಮೆ ಆಂಡ ಉಂಡತ್ತ ವರ್ಷದೊಲ ಜೋಕುಲು ಆಪು ಮದ್ಮೆ ಮನಸ್ಸಿಜ್ಜಿ ದಾನೆ ಮನಸ್ಸಿಜ್ಜಿ ಅಂದ್ರೆ ಇದಕ್ಕೆ ಉಂದ ವಾ ಸಂದರ್ಭಡು ಒವ್ವು ಆವಡ ಅವು ಅಪಗನೆ ಆಂಡ ಬರ್ಲು ಅತ್ತನಾಂಡ ಬೊಕದಾದ ಉಂಡು ಗೊತ್ತುಂಡ ಒಂಜಿ ಪಾತ್ರೆ ಉಂಡತ್ತ ಮುಂಡಾಸುದಾಯ ಬರ್ಪುಜಿ ಅತ್ತ ಮುಂಡಾಸುದಾಯ ಬರ್ಪುಜಿ ಬೊಕೆಂಚ ಬರ್ಪುಜಿ ಅಂಚ ಆಪುಂಡು. ದಾನೆ ಪಾಮಾಜಿ ಉಂಡ ನಿನ್ನನ್ನು ಓಲು ಗುಲ್ಯರವಣ್ಣಿ ಓಲೆ ಗುಲ್ಯರವಣ್ಣಿ ಕುಲ್ಲಪ್ಪ ಅಂಚೆ ಗುಳ್ಳ್ಯಾರಲ್ಲ ಬಣ್ಣ.
ಕುಲ್ಲು ಮರ. ಯಾನು ಗುರುಮಠಕ್ಕೆ ಒಂಜಿ ಪಲ್ಲವಿ ಪನ್ಪಿನ ಪುಣ್ಣನಿ ಯಾನು ಮೋಕೆ ಮಂತೆ ಅಂಚಾದಿ ಅಲ್ಲ ಅಲ್ಲ ಅಮ್ಮೆಲೆಗ್ಲ ಯಾನು ಪಾತ್ರೆ ಕೊಡ್ತೆ ಅಲ್ಲೇನೇ ಮದಿಮೆ ಅಪ್ಪೆ ಅಂದ್ ಅಂಚಾದಿ ಕೈ ಮುಗಿದಿ ಯಾನ್ ನಟ್ಟುನಿ ಇಂಕ್ ಈರ್ ತೂತಿನ ಪೊಣ್ಣನು ಬುಡ್ದು ಇಂಕ್ ಪಲ್ಲವಿನ ಮತ್ನ ಮಲ್ತು ಕೊರ್ಲೆ.
ಪಲ್ಲವಿನ ತೂತು ನಿಕ್ಕ ಮೋಕೆ ಬಿಟ್ಟುಂಡು. ಆ ವಿಷಯ ನಡ ಪನೊಡ್ಚ ಪನೊಡ್ಚಂಡೈ ನಿಕ್ಕ ಐಗೆಲ್ಲ ಮಟ್ಟಡು ದಾದಂಡಲ ಅಗತ್ಯ ಇತ್ತನ ಇಂಕ ಪನ್ಪೈ ಅಪ್ಪಾಜಿ ಒಂತೆ ಕಾಸು ಕಡಪುಡ್ಲೆ ಒಂತೆ ತುತ್ತೈತ ಕಡಪುಡ್ಲೆ ಇಂಚಿತ್ತನ ಕಡಪುಡ್ಲೆ ಅಂಚಿತ್ತನ ಕಡಪುಡ್ಲೆ ಅಪಗಂಡ ಅಲ್ಪ ಒಂಜಿ ಬದಲಾವಣೆ ನಿನ್ನ ಮನಸ್ಸುಡ ಆತನ ಒಂಜಿ ಪೊಣ್ಣನ ಮಿತ್ತು ಮೋಕೆ ಪುಟ್ಟುದು ನಂಡ ಏನಡ ತೆರಿಪ ಹೊಡ್ಚಂಡೈ ತೆರಿಪಾತಿ.
ಕೋಟಿಗೆ.
ಅಪಗಂಡ ಇತ್ತೆ ಪೋಟಿಗೆ ಆತಿ ಜನಕ್ಕೆ.
ಇತ್ತೆ ವಿಧಿ ಇಜ್ಜತ್ತೆ.
ಉಪಾಯನ ಇಜ್ಜಿ ಅಂದ್ರೆ ಯಾನು ಪಾತ್ರ ಕೊರ್ತೆ ಈ ಒಂಜಿ ಪೊಣ್ಣಗತ್ತ ಪಾತೆರ ಕೊರ್ನ ಅವು ಜೋಕ್ಲಾಟಿಗೆಟ್ ಕೊರ್ನ ಪಾತೆರದ ಲೆಕ್ಕ ಆಂಡ ಅರಸುವಾದ ಒರಿಯ ಮಂತ್ರಿ ಧರ್ಮಣ್ಣಗೆ ಯಾನು ಪಾತ್ರ ಕೊರ್ತೆ ನಿನ್ನ ಮಗಲೇನೆ ಎನ್ನ ಮಗಕ್ಕೆ ತಂದು ಬರ್ಪೆ ಬಂಡದು ಐಡ್ದವರ ಆ ಪಾತೆರನ್ನು ಮೀರಾಬುಜಿ ನಿನ್ನ ಪಾತೆರಡ್ದು ಹೆಚ್ಚಿಗೆ ಬಿಲೆ ಒರಿ ಅರಸು ಆಯನ ಎನ್ನ ಪಾತೆರ ಅಪ್ಪಾಜಿ ನಿನ್ನ ಐಡ್ದವರ ಯಾನು ಬಂಡಿನ ಪಾತೆರೆಗೆ ಒತ್ತು ನೋಡಿ.
ಚಪ್ಪಾಜಿ ಪಲ್ಲವಿ ಬಂಡ ಎನ್ನ ಜೀವಾಂದಿ ಎನ್ನ ದಿನ ಪಲ್ಲವಿನ ಬಿಡ್ತು ಎಂಕ್ ಬದುಕಿ ಚಪ್ಪಾಜಿ ಪಲ್ಲವಿ ನೀ ಎಂಕೀರ್ ಮತ್ತೆ ಮಲ್ತು ಕೊಚ್ಚರ್ನಾಡ ಯಾರು ಸೋಲಾಡಲ.
ಉಂತ್ಯವನು ಉಂತವನು ನಿನ್ನ ತೀರ್ಮಾನ ಆಪುಜಿಯ ಮದ್ಮೆ ಯಾನ ಬಂಡಿ ಲೆಕ್ಕನೆ ಅವಡು. ನಿನ್ನನ್ನು ಪುಟ್ಟಾಯಿನ ಯಾನು, ಈತ ಮಲ್ಲ ಬುಲೆಪ್ಪಾಯಿನ ಯಾನು, ಈ ಪದ್ದೈ ಬಂಗಾರ ಎನ್ನ ಔದಾರ್ಯ, ಈ ಪಾಡ್ನ ಪುಟ್ಟು ಯಾನು ಕೊರ್ನಿ. ಇತ್ತವರಿಯ ವಿದ್ಯಾಭ್ಯಾಸ ಇತ್ತನೆ ವಿದ್ಯಾವಂತ ಯಾರ ಕಾರಣಲ ಯಾನು ಯಾನು ತೋಜಾಯನಂಚಿನ ಪೊಣ್ಣನೇ ಈ ಮದ್ಮೆವಡು. ನಿಕ್ಕಲ ಅನುಭವ ಯಾವುಜಿಯ ವಾ ಪೊಣ್ಣನ ಮದ್ಮೆ ಎನ್ನ ಜೀವನಡು ಸುಖ ದಿಕ್ಕು ಪಂಡದ ತೀರ್ಮಾನ ಮಲ್ಪೆರೆ. ನಿಕ್ಕಿತ ಪ್ರಾಯ ತಂದು ಗೊತ್ತು ನಿಕ್ಕು? ಬಜಿ 20 ವರ್ಷ ಪ್ರಾಯ, 20 ವರ್ಷದ ಜೀವನದ ಅನುಭವ. ಒಂಜಿ ಪೊಣ್ಣನ ಆಯ್ಕೆ ಮಲ್ಪನವಳು ಯಾವುಜಿ ಎಂಕ್ಲೆಗೆ ಆ ಅನುಭವ ಉಂಡು. ಐಡ್ದಾವರ ಯಾನು ತೋಜಾಯಿನ ಪೊಣ್ಣನೇ ಮದುವೆ ಅವಡು. ಹತ್ತು ನಂಡ ನಿಕ್ಕ ಜೀವನದ ಮದ್ಮೆ ಇಜ್ಜಿ ನಡಬಲ್ಬಾರ್ದು. ನಡಪು ಒಂಜಿ ವಾರದೊಳಗೆ ಮದ್ಮೆಗೆ ತಯಾರಾವಡು. ಮೋಕೆಗೆ ಬೇಕಲ್ಲ ಮೋಕೆ. ಓ ನಡಪು ನಡಪು ಉಸತಿ ಜಿಂಗ್ ಹೋಯ್. ನಮರ ಎಂಕ್ ಪುರ್ಸೊತಿ ಜಿ ನಿಕ್ಲ ಈ ಲೇಲೆ ಗೊಬ್ಬುನ ಇಂದ ಇಂದಕ್ಕೆ ಪೂರ ಕಾರಣ ಈ ಎಂಕು ಗೊತ್ತಾಂಡ. ಎನ್ನ ಮಗನ ಮನಸ್ಸು ಹಾಲಾಯರ ಕಾರಣ ಈ ನಿನ್ನಡ ಮಂಜೇ ಮಂಜಿ ಪಾತ್ರ ಹೆಚ್ಚಿಗೆ ಮಾತ್ರ ಹೆಚ್ಚಿ ಯಾನು ತೋಜಾಯಿನ ಪೊಣ್ಣನೆ ಮದುವೆ ಆಗ್ಲೆಕ್ಕ ಈ ಮಲ್ಪಡು ಇಜ್ಜಿನ ನೋಡಪ್ಪ ನಿನ್ನ ನಿನ್ನ ಸೊಂಟ ಬೈಪೆ.
ರಾಮ ದೇವರೇ, ಎಂತ ಧರ್ಮ ಗೊತ್ತಾ ಅಂದೆ ಯಾನಾಜಂತೊಟ್ಟಿಗೆ ಪೋಯಿನ ಕೆಂಕು ಯಬುಕದಾದ ತಾಯಿ ಮರೆ ಕತ್ತಿ ತೋಜಬೇಕು.
ಓ.